ಅಬ್ಬಾ, ಅಯ್ಯೋ ಚಿನ್ನು,
ಮಾವ ಕಾಲೇ ಒತ್ತಿದ್ದು ಚೆಂಡಿ ಈ ಕಾಲಿಗೆ ಬಂತು ಮಾವ, ಚೆಂಡಿ.
ಕಮಲೆ, ಏನು ಊಟಕ್ಕೆ ಬಂದ್ಯಾ?
ಇಲ್ಲ, ಊಟ ಕರ್ಲಿಕ್ಕೆ ಬಂದೆ.
ಹೇಳ್ಬೇಕು ಒಂದು ತಗ್ಗಿ ಬೊಗ್ಗಿ ಹೇಳಲಿಕ್ಕೆ ಆಗುದಿಲ್ವಾ?
ಬಗ್ಗಿ ಅದನ್ನು ಇಟ್ಕೊಂಡು.
ಅಜ್ಜ, ನನ್ನ ತಂಗಿ ಹೋಗುತ್ತಾ ಇರುವುದು ಹಸಿದ ಹೆಬ್ಬುಲಿಯ ಗುಹೆಯ ಬಾಯಿಗೆ.
ಪರಿಶುದ್ಧ, ಇವಳನ್ನ ಹಿಸಿ ಹಿಸಿದು ತಿಂದ್ರು ತಿಂದ್ರು
ರಕ್ಷಿಸಲೇಬೇಕು.
ರಕ್ಷಿಸಲು.
ಮೈವೆಂದು ನಿಂದಿಗ ಮಾನಿನಿಯ ಚಂದ್ರಿಕೆಯ ವ್ಯಂಗ್ಯದಿ ಕಾಣುತ್ತಲೀ. ದೀನತೆಯೇ ಮೈವೆಂದು ನಿಂದಿಗ ಮಾನಿನಿಯ ಚಂದ್ರಿಕೆಯು ವ್ಯಂಗ್ಯದಿ ಕಾಣುತ್ತಲೇ. ಕೆಣಕುವಳು ದುರ್ನುಡಿಯಲಿ ಪಚಾರಿಸುತ್ತ ಕಂಡೆಯ ಮಾವ, ಕಂಡೆಯ ಮಾವ ನೀನು, ಕಂಡೆಯ ಮಾವ, ಕಂಡೆಯ ಕಂಡೆಯ ಮಾವ ನೀನು. ಗರ್ವದ ಗರ್ವದ ಗೊಂಡೆ ಮುರಿದಿರುವಳನ್ನು, ಗರ್ವದ ಗರ್ವದ ಗೊಂಡೆ ಮುರಿದಿರುವಳನ್ನು.
ಚಂಡಿ ಚಾಮುಂಡಿ ಚಂಡಿ ಚಾಮುಂಡಿ ಚಂಡಿ ಚಾಮುಂಡಿ ಚಂಡಿ ಚಾಮುಂಡಿ ಯಾಚಕರ ತಂಡದಲ್ಲೋರ್ವಳಿಂದು, ಯಾಚಕರ ತಂಡದಲ್ಲೋರ್ವಳಿಂದು.
ಏನಾದ್ರೂ ಕೊಡಿಯಪ್ಪ, ಏನಾದ್ರೂ ಹಾಕಿಯಪ್ಪ. ಸೋಸಣ
ಚಂಡಿ ಚಾಮುಂಡಿ ಎಂದು, ಚಂಡಿ ಚಾಮುಂಡಿ ಎಂದು, ಯಾಚಕರ ತಂಡದಲ್ಲೋರ್ವಳಿಂದು, ಯಾಚಕರ ತಂಡದಲ್ಲೋರ್ವಳಿಂದು.
ಏನಾದ್ರೂ ಹಾಕಿಯಪ್ಪ, ಏನಾದ್ರೂ ಕೊಡಿಯಪ್ಪ.
ಮಾವನಿಂದ ಚಿನ್ನಿಗೆ ಪ್ರೀತಿಯಿಂದ ಚಂಡಿ ಚಾಮುಂಡಿಯನ್ನು ಯಾಚಕರ ತಂಡದಲ್ಲೋರ್ವಳಿಂದು.
ಮಾವ, ಪೂರ್ವದಲ್ಲಿ ಮೂಡಿ ಬರಬೇಕಾದ ಸೂರ್ಯ ಪಶ್ಚಿಮದಲ್ಲಿ ಮೂಡಿದನೇ ಮಾವ.
ಚಿನ್ನ, ಯಾವತ್ತಾದ್ರೂ ಹಾಗಾಗ್ಲಿಕ್ಕುಂಟೆ ಚಿನ್ನು?
ನನ್ನ ಮುಖ ನೋಡುವುದಿಲ್ಲ, ಈ ನೆಲ ಮೆಟ್ಟುವುದಿಲ್ಲ ಅಂತ ಬೊಗಳಿ ಹೋದವು ಕೆಲವೆಲ್ಲ ಇತ್ತು.
ಹ್ಮ್, ಹೌದು.
ಈಗೆಂತ ಮೇಲಿನಿಂದ ಹಾರಿಕೊಂಡು ಬಂದರು, ನೆಲದ ಅಡಿಯಿಂದ ತೂರಿಕೊಂಡು ಬಂದರು.
ಹೇಗೋ.
ಅದು ಅಲ್ಲ ಮಾವ,
ಮತ್ತೆ ಏನಾಯ್ತೆ?
ನಿನಗೇನಾದ್ರೂ ಇಲ್ಲಿ ಕೆಟ್ಟ ವಾಸನೆ ಬರ್ತಾ ಉಂಟಾ?
ನನಗಿಲ್ಲಿ ಕೆಟ್ಟ ವಾಸನೆ ಬರ್ತಾ ಇಲ್ಲ, ಸುಟ್ಟ ವಾಸನೆ ಬರ್ತಾ ಇಲ್ಲ, ಆಗ್ಲಿಂದ ಇಲ್ಲ.
ಸುಟ್ಟ ವಾಸನೆ.
ಕೆಟ್ಟ ವಾಸನೆ ಹೊಡಿತುಂಟಪ್ಪೆ.
ಮಾವ,
ಚಿನ್ನು,
ಈಗಿಲ್ಲಿಗೆ ಬಂದದ್ದು ಯಾಕೆ ಗೊತ್ತಾಯ್ತಾ?
ಯಾಕೆ
ಹೊಟ್ಟೆಗಾಗಿ.
ಹೊಟ್ಟೆ
ಗಡಿಬಿಡಿ ಆಗ್ಬೇಡವಾ?
ಮತ್ತೆ?
ಅವತ್ತು ಊಟದ ಮಧ್ಯದಲ್ಲಿ ಎಬ್ಬಿಸಿ ಕಳಿಸಿದವಲ್ಲ, ಹಾಗಾಗಿ ಈಗ ಊಟ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಅಂತ ಬಂದದ್ದೇ ಬಿಟ್ರೆ ತುಂಬಿದ ಹೊಟ್ಟೆಗಾಗಿ ಬಂದದಲ್ಲ ಮಾವ.
ಮತ್ತೆ ಅಲ್ವಾ?
ನನ್ನ ಜನ್ಮದಿನೋತ್ಸವ ದಿನದಂದು ನೋಡಿದ ಮುಖ ಮತ್ತೆ ಇವತ್ತೇ ಕಾಣ್ತಾ ಇರುವುದು.
ಹೌದು.
ಬಹಳ ಸಮಯ ಆಗಲಿಲ್ಲ.
ಇಲ್ಲಪ್ಪ.
ಈಗ ತಿಂಗಳೆಷ್ಟು? ಅದು ಕೇಳುವವರಲ್ಲೇ ಕೇಳಬೇಕು.
ಮತ್ತೆ
ಬಾವಾ, ಎಷ್ಟು ತಿಂಗಳಾಯ್ತು?
3 ತಿಂಗಳಾಯ್ತು.
ಬಿಗು ಉಂಟು.
ನನ್ನ ಮಗ, ನನ್ನ ಮಗ.
ಮತ್ತೆ
3 ತಿಂಗಳಾಗುವಾಗಲೇ ಇಷ್ಟು ತಲೆ ತಗ್ಗಿಸಿಕೊಂಡು ಬರಬೇಕು.
ಹೌದು.
ಇನ್ನು 6 9 ತುಂಬಿದ್ರೆ
ಗಜಮುಖದ ವಗೆ ಗಣಪಗೆ
ಬೇಡಾಗಿತ್ತಪ್ಪ, ಈ ಸೆಕೆಗಾಲಕ್ಕೆ ಇಷ್ಟೆಲ್ಲ ಬೇಡಾಗಿತ್ತಪ್ಪ ಅಂತ ಅನ್ನಿಸ್ತದೆ. ಮಾವ, ನಾವೆಲ್ಲ ಹೆಮ್ಮಾರಿಗಳು, ನಮಗೆಲ್ಲ ಸೀರೆಯ ಸೆರಗು ಬಿಗಿದು ಕಟ್ಟಿ ಗೊತ್ತೇ ಹೊರತು ಸೆರಗು ಹೊದ್ದು ಗೊತ್ತೇ ಇಲ್ಲ.
ಚಿನ್ನು, ಮತ್ತೆ ಆಹಾ, ಹೇಳು.
ಯಾಕೆ? ಎಲ್ಲೋ ದಾರಿ ಬದಿಲಿ ಸೆರಗು ಹಾಸುವವರಿಗಲ್ವಾ ಮಾವ ಸೆರಗು ಹೊದ್ದುಕೊಂಡು ಬರುವ ಅನಿವಾರ್ಯತೆ ಬರುವುದು.
ಹೌದು, ಶೀಲವಂತರು, ಸದ್ಗುಣವಂತರು.
ಅಯ್ಯೋ, ಗುಣವಂತರು, ಸಂಸ್ಕಾರವಂತರು, ಮರ್ಯಾದೆ ಬಿಟ್ಟು ಸತ್ತವುಗಳೆಲ್ಲ ನೋಡು ಬಂದಿದ್ದಾರೆ ನಾಚಿಕೆ ಬಿಟ್ಟುಕೊಂಡು.
ಹೌದು,
ಯಾಕೆ ಬಂದಿದ್ದಾರೆ ಕೇಳು ಕೇಳು. ನಮಗ್ ಮರ್ಯಾದೆ ಉಂಟು, ಮನೆಗೆ ಬಂದವರಿಗೂ ನಾವು ಮಾತಾಡ್ತೇವೆ.
ಉಂಟಪ್ಪ. ಮತ್ತೆ ಕೇಳ ಕೇಳ ಕೇಳಬೇಕು ಕೇಳಬೇಕು. ಏ ಬಸ್ಸು ಯಾಕೆ ಬಂದಿದ್ದಾರೆ ಕೇಳ.
ಪ್ರಭು, ಏ ಕಮಲೆ, ಕಮಲೆ, ಕಂಬ ಹೋಗಿಯೋರೆಲ್ಲ ಕಂಬ ಹುಗ್ದು ಅಡಿಗಡೆ ಮಲ್ಕೊಂಡಾಯ್ತು. ನೀ ಕಂಬ ಹೋಗಿಯೋದು ಬೇಡ. ಅದು ಮೂರೇ ಜನ. ನಂಗೆ ಎಂತ ಅರ್ಥ ಇಲ್ಲ ಮಾರತಿ.
ಕಮಲೆ, ಏನ್ ಊಟಕ್ಕೆ ಬಂದ್ಯಾ?
ಇಲ್ಲ, ಊಟ ಕರ್ಲಿಕ್ಕೆ ಬಂದೆ.
ಇನ್ನು ಊಟಕ್ಕೆ ಬರ್ಬೇಕಂತೆ.
ಓ, ಎಂತ ಊಟವಂತೆ?
ಕಮಲೆ, ಎಂತ ಊಟ?
ಮದುವೆ ಊಟ.
ತೂತು ವಡೆ ಉಂಟು.
ಇನ್ನು ಮದ್ವೆ ಊಟ ಅಂತೆ.
ಓ, ಆ ಚಾಪೆ ಊಟ ಎಲ್ಲ ಯಾರಿಗೆ ಬೇಕು? ಸುಮ್ಮನೆ ಎಲ್ಲಾದ್ರು ತುಂಡು ತುಂಡುಂಟ ಬಾಡೂಟ ಅದಿದ್ರೆ ಹೇಳು. ಈಗ ಕೇಳು.
ಕಮಲೆ, ಮದ್ವೆ ಯಾರದ್ದು ಮದ್ವೆ, ಯಾರದ್ದು ಊಟ ಎಲ್ಲ ಹೇಳು.
ಮಂತ್ರಿಗಳೇ, ಮದುವೆಯ ಮಾತುಕತೆಗೆ ನಾನು ಬಂದೆ.
ಓ ಹಾ,
ಹುಡುಗನ ಅಪ್ಪನಲ್ಲಿ ಮಾತಾಡಬೇಕು ನನಗೆ.
ಇಲ್ಲೇ ಮಾತಾಡು, ಇಲ್ಲೇ ಮಾತಾಡು, ಇಲ್ಲೇ ಮಾತಾಡು.
ಅದೇ ಅಪ್ಪ ಎಲ್ಲಿ? ಇಲ್ಲ, ಈ ವರ್ಷ ಅಪ್ಪಯ್ಯ ಅವಳ.
ಹೌದು,
ಹೆಣ್ಣು ಅಪ್ಪನಾಗುತ್ತಾನೆಯೇ ಮಾವ?
ಆದರೆ ಗಂಡಿಗೇನು ಕೆಲಸ ಮಗಳೇ?
ಆದರೆ ನಮ್ಮಲ್ಲಿ ಆಗಬಹುದು.
ಹಾ, ಹೇಳು.
ಯಾಕೆ? ಅಪ್ಪ ಇಲ್ಲದೆ ಇರುವಂತ ಹೊತ್ತಲ್ಲಿ ಹೆಣ್ಣಾದ ನನ್ನ ಆಡಳಿತ ಅಪ್ಪನಂತೆ.
ಹ್ಮ್, ಹೌದು,
ಹಾಗಾಗಿ ನಾನು
ಹೆಣ್ಣಪ್ಪ.
ಮಾವ,
ಚಿನ್ನು!
ಕಾಲು ಎಳೀತದೆ ಮಾವ, ಕಾಲು ಎಳೀತದೆ.
ಅಯ್ಯಯ್ಯೋ
ಅಮ್ಮ, ಎಂತ ಕಸ ಬಂತೇನಲ್ಲ?
ವಾ, ಇದು ಕಸ, ಚೆಂಡು ಚೆಂಡು ಬರು.
ಹೌದಮ್ಮ.
ಕಸ ಕಸ.
ಹಾಗಾದ್ರೆ ನಿಮ್ಗೊಂದು ವಾಯು ಮಾತ್ರೆ ಕೊಡುದಾ?
ಒಂದ.
ಇಲ್ಲಪ್ಪ, ನಿಮ್ಗೆ ಒಂದ್ ಸಾಕಾಗುದಿಲ್ಲ, ಒಂದು ಡಬ್ಬಿಯೇ ಬೇಕು.
ಮಾವ, ಇದು ಕಾಲು ಚೆಂಡು ಬರು ಮಾವ, ಚೆಂಡು ಚೆಂಡು.
ಚಿನ್ನು, ಚೆಂಡು ಚೆಂಡು, ಅದಕ್ಕೆ
ಕಾಲಲ್ಲಿ ಚೆಂಡು ಒಂದು ಕೇಳಿದ್ದೆ, ಇವ್ರಿಗೆ ಕಾಲಲ್ಲೇ ಚೆಂಡು ಬರ್ತದೆ.
ಕಾಲು ಒತ್ತಬೇಕಲ್ಲ ಮಾವ.
ಕಾಲು ಒತ್ತಬೇಕಾ? ಏ ಕಮಲೆ, ಈಗ ಕಾಲು ಒತ್ತಬೇಕು.
ದಿನ ಮಾಡುವ ಕೆಲಸ ಅಲ್ವಾ, ಅದನ್ನು ಮಾಡಿ. ಅದೇನು ಈ ಊಟದ ಸಮಯ, ಕಾಲು ಒತ್ತುವ ಸಮಯ ಅಂತ ಉಂಟಲ್ಲ.
ಏ ನಾನಲ್ಲ, ನೀನೀಗ ಇಲ್ಲಿ ಬಂದು ಕಾಲನ್ನು ಒತ್ತಬೇಕು.
ಮತ್ತೆ ಯಾರು ಒತ್ತೋದು?
ನೀನೇ.
ನಾ ಒತ್ತುದಿಲ್ಲ, ಕಾಲು ಒತ್ತುದಿಲ್ಲ. ಹಾ,
ಬೇಡ ಮಾವ, ಈ ಕಾಲು ಇನ್ನು 9 ತಿಂಗಳಾದ್ರೂ ಹೋಗುದೇ ಇಲ್ಲ.
ಬೇಡ, ಹೋಗುದೇ ಅಲ್ಲ, 9 ತಿಂಗಳಾಗ್ಲಿ, ಆಮೇಲೆ ಒತ್ತಲಿ ಸಾಕು.
ನಾ ಒತ್ತೇನೆ, ಕಾಲು ಒತ್ತೇನೆ.
ಒತ್ತೀಯಾ? ಅಯ್ಯೋ
ಯೋ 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 ಓಯೋ ಯೋ ಯೋ ಓಯೋ.
ಆ ಆ ಆ
ಅಬ್ಬಾ, ಅಯ್ಯೋ ಚಿನ್ನು,
ಮಾವ,
ದೇವರನ್ನೇ ಕಾಲೇ ಒತ್ತಿದ್ದು, ದೇವರನ್ನೇ ಕಾಲು ಒತ್ತಿದ್ದೇನೆ.
ಚೆಂಡು ಈ ಕಾಲಿಗೆ ಬಂತು ಮಾವ, ಚೆಂಡು ಈ ಕಾಲಿಗೆ.
ಅಮ್ಮ, ಆ ಕಡೆ ಹೋಗಿ ಎರಡೆರಡು ಚೆಂಡುಂಟು.
ಮಾವ, ಇವಳು
ಚಿನ್ನು, ಇವಳು
ಕಾಲು ಸರಿ ಒತ್ತುದಿಲ್ಲ ಮಾವ.
ಅಯ್ಯೋ, ಯಾಕೆ ಕಮಲಿ ಅವಳ ಕಾಲನ್ನ ನೀನು ಸರಿಯಾಗಿ ಒತ್ತೋದಿಲ್ಲ?
ಮಂತ್ರಿಗಳೇ, ಏನ್ ಮಾಡೋಣ?
ಓ, ಏನಾಯ್ತು?
ನನಗೆ ಅವಳ
ಅವಳ
ಕಾಲನ್ನು ಸರಿಯಾಗಿ ಒತ್ತಬೇಕು ಅಂತಿತ್ತು.
ಕಾಲು ಕಾಲು ಒತ್ತಬೇಕಿತ್ತು, ಏನಾಯ್ತು?
ಏನ್ ಮಾಡೋಣ, ನನ್ನ ಕೈ ಸಣ್ಣದಾಯ್ತು.
ಚಿನ್ನು, ನಿನ್ನ ಕಾಲು ದಪ್ಪ ಅಂತ ಹೇಳುವುದು ಅವಳು.
ವಾ, ಅವಳ ಕೈ ಅಳತೆಗೆ ನನ್ನ ಕಾಲು ಸಿಗಲಾರದು. ಯಾಕೆ?
ಹೇಳು.
ನನ್ನ ಕಾಲು ಆನೆಯ ಕಾಲು.
ಅಮ್ಮ, ನಿಮ್ದು ಆನೆ ಕಾಲ, ಹಾಗಾದ್ರೆ ಮಹೇಶ್ ಗೋಪ.
ಎಂತ ಮಾತಾಡ್ತೀಯ? ಆನೆ ಕಾಲಂದ್ರೆ ಏನು?
ಏನಮ್ಮ?
ಸರಿ ತಿಳ್ಕೊಳ್ಳಿ ಮಕ್ಕಳೇ. ಆ ಆರೋಗ್ಯ, ನೆ ನೆಮ್ಮದಿ, ಯ ಯಶಸ್ಸು.
ಯಾ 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 ಯಾ
ಆರೋಗ್ಯ, ನೆಮ್ಮದಿ, ಯಶಸ್ಸು. ಆ ನೆ ಯ ಕಾಲು.
ಯಾ.
ಈ ಯಶಸ್ಸಿನ ಕಾಲನ್ನ ಒತ್ತೆ.
ಅವನ ಕಾಲೇ ಶಾಸ್ತ್ರ
ಅವಳದು ಎರಡು ಕಾಲನ್ನು ಒಂದೇ ಕಾಲು, ತೊಂದ್ರೆ ಇಲ್ಲ.
ಕೈಗೆ ದಿನದ ಕೈಗೆ ಯಶಸ್ಸಿಲ್ಲ.
ಯಾವುದು?
ಆ ಆ ಏನ ಕಾಲು ಒತ್ತುವುದೇ ಕೇಳಿದ್ರೆ ಕಾಲು ಮುರಿಯುವ ಯತ್ನ ಮಾಡ್ತೀಯ ಪ್ರಶ್ನೆ.
ಏ ದೇವ್ರೇ, ನಾ ಬಿದ್ದು ಹೋಗ್ತಿದ್ದೆ ಈಗ.
ನೀವು ಬಿದ್ರಾರು ಹೇಳ್ತಿದ್ರಿ, ಇವ್ರು ಬಿದ್ರೆ ಹೇಳಲಿಕ್ಕೆ ಒಂದು ವಾರ ಬೇಕು.
ಅದು ಬಿಡ್ಬೋದು.
ಏನೇ ಕಾಲು ಒತ್ತುವುದೇ ಕೇಳಿದ್ರೆ ಕಾಲು ಮುರಿತೀಯ.
ಇಲ್ಲ, ಕಾಲು ಒತ್ತಿದ್ದು ದೇವರಾಣೆ, ನಿಮ್ಮ ಆಣೆಯವರು ಕಾಲು ಒತ್ತಿದ್ದು ಬೇಕಿತ್ತು
ಸುಳ್ಳಾಡ್ತಾಳೆ.
ಸುಳ್ಳು,
ಕಾಲು ಮುರಿಯಲೆತ್ನಿಸಿ ಕಾಲು ಒತ್ತಿದ್ದೇನದು ಸುಳ್ಳಾಡುವುದು.
ಹೌದು,
ನಮ್ಮ ಮುಂದೆ ಇವಳು ಸುಳ್ಳಾಡುವುದು.
ನಮ್ಮ ಮುಂದೆ ನೀನು ಸುಳ್ಳಾಡಿದರೆ ನಮ್ಮ ಸುಳ್ಳಿಗೇನು ಬೆಲೆ?
ಮಾವ ರಾಜಸ್ಥಾನದಲ್ಲಿ ಸುಳ್ಳಾಡುವುದು ರಾಜದ್ರೋಹಿಗೆ
ಚಿನ್ನು, ರಾಜದ್ರೋಹ, 100 ಚಡಿಯಾಟು.
ಹೊಡಿ.
ಬೇಡ.
ಕೂಡದು. ಎಂತದ ಕೂಡದು? ಯಾರೂ ಈ ಅರಮನೆಯಲ್ಲಿ ಬೊಬ್ಬೆ ಹಾಕಲೇ ಕೂಡದು.
ಆಹಾ,
ಯಾಕೆ
ಹೇಳು
ನನ್ನ ಕಿವಿ ಒಂದು ತೆಗೆದ್ರಲ್ಲೋ
ಪೆಟ್ಟು ತಿನ್ನಬೇಕು?
ಆಗ್ಲಿಕ್ಕೆ ನಿಮ್ ಸ್ವರ್ಗ ಹೋಗ್ತಾ ಇದೆ.
ನನಗೆ ಗಟ್ಟಿ ಸ್ವರ ಅಂದ್ರೆ ಆಗುದಿಲ್ಲ.
ನಾನು ನಿಮ್ಗೆ ಕೂಗ್ಸ್ಬಿಡ್ಲ ಇನ್ನೀಗ?
ಮೆಲ್ಲ ಮೆಲ್ಲ
ಕೂಗ್ಸ್ಬಿಡ್ಲ?
ಪೆಟ್ಟು ತಿನ್ನಬೇಕು, ಬೊಬ್ಬೆ ಹಾಕ ಕೂಡದು.
ಚಿನ್ನ, ಹೆಣ ಬಿತ್ತ ಉಡುಪಿ ಶ್ರೀಕೃಷ್ಣ. ಇಲ್ಲ, ಉಂಟು ಉಂಟು. ಸದಾಶಿವ,
ಮುಚ್ಚಿಕೋ
ಬಾಯಿ ಮುಚ್ಚಿಂಕ, ಬಾಯ್ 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 ಮುಚ್ಚಿಕೋ.
ಬಾಯಿ, ಮುಚ್ಚು. ಬೊಬ್ಬೆ ಹಾಕಿದ್ರೆ ಜಾಗ್ರತೆ, ಮುಚ್ಚಿಕೋ ಬಾಯಿ. ಎಲ್ಲ ಸರಿ ಸರಿ ಮುಚ್ಚಿಕೋ.
ಹಾ,
ಅಮ್ಮ ನಾವು ಒತ್ತುದಾ?
ನಾನು ಮಾತ್ರ. ಹಾ
ಮಾವ ನೋಡಲ್ಲಿ ನಿನ್ನ ಹುಲಿ ಕುರಿಯಾಗಿ ಬಿದ್ದುಕೊಂಡಿದೆ.
ಚಿನ್ನು, ಪಾಪ.
ಕೇಳು ಕೇಳು, ಎಂತದಕ್ಕೆ ಬಂದದ್ದು ಕೇಳು ಕುರಿ.
ಏ ಕಮಲಿ, ಯಾವುದಕ್ಕೆ ಬಂದೆ ಏನಕ್ಕೆ ಬಂದೆ ಹೇಳು.
ತಂಗಿಗೋ ಸುಗ ವಚನ ಭಂಗವಾದರೂ ಬಂದೆ, ತಂಗಿಗೋ ಸುಗ ವಚನ ಭಂಗವಾದರೂ ಬಂದೆ, ಮಂಗಲದ ಶುಭಗಳಿಗೆ ಎಂದರು ಹೃದಯದೇ, ಮಂಗಲದ ಶುಭಗಳಿಗೆ ಎಂದರು ಹೃದಯದೇ,
ತಪ್ಪಾಯ್ತು. ಬಡವರು ಹೇಗೆ ಬದುಕಬೇಕು ಅಂತ ನನಗೀಗ ಗೊತ್ತಾಯಿತು. ನಾನು ನನಗಾಗಿ ಬಂದಿದ್ದಲ್ಲ, ನನ್ನ ತಂಗಿಗಾಗಿ ನಾನು ಬಂದಿದ್ದು.
ಮತ್ತೆ ಏನಾಗಬೇಕಾಗಿದೆ?
ಅದು ನಿಮ್ಮಲ್ಲಿ ಒಂದು ಮನವಿ ಉಂಟು ನನ್ನದು.
ಹಾ, ಹೇಳು.
ರಾಜಕುಮಾರಿ
ಅಷ್ಟು ಅದು ಮನವಿ ಕೊಡುವುದಕ್ಕೆ ಬಂದವರು ಧ್ವನಿ ಎತ್ತರಿಸಿ ಮಾತಾಡುದ? ತಗ್ಗಿ ಬಗ್ಗಿ ಹೇಳಬೇಕು. ಹಾ,
ಚಂದ್ರಮುಖಿ,
ದೇವ್ರೇ,
ನನ್ನ ಹೆಸರು ಹೇಳುದು ಕರೆಯುವುದು ಅವಳು.
ನಾನೇ ಕರೆಯುವುದಿಲ್ಲ ಹಾಗೆ.
ನನ್ನ ಅಪ್ಪನು ನನ್ನ ಹೆಸರು ಹೇಳುದಿಲ್ಲ. ಚಂದ್ರಮುಖಿ, ನಿನ್ನ ಮನೆ ಕೆಲಸದವಳ ನಾನು? ಹಾ, ಯಾವಾಗ್ಲೂ ಅಲ್ಲ, ರಾಜಕುಮಾರಿ ಚಂದ್ರಮುಖಿ ದೇವಿ.
ಇನ್ನು
ಏ, ಅದು ನಾನು ಮಾತ್ರ ಕರೆಯುವ.
ನಿಮ್ಮ ಮಾವನ
ನನಗೆ ಎಷ್ಟು ಹೆಸರು ಉಂಟು ನಿಮಗೆ ಗೊತ್ತಿಲ್ಲ. ಸಹಸ್ರನಾಮ ಇದ್ದಾಗಲ್ವ ಯಾವುದು ನಿಮ್ಗೆ ಇಷ್ಟ ಕರಿತಾ ಹೋಗುದು ತಾಯಿ. ಈಗ ರಾಜಕುಮಾರಿ ಚಂದ್ರಮುಖಿ ದೇವಿ, ಅದು ನೀವು ಕರೆದಾಗ ಹೇಳಬೇಕು ತಾನೆ.
ಅದು ಹಾಗೆ ಹೇಳುವುದಾ?
ನೀವು ಹೇಳ್ಕೊಟ್ಟು ಅವ್ರು ಹೇಳ್ಕೊಟ್ಟದಕ್ಕೆ
ಮನವಿ ಕೊಡಬೇಕು, ತಗ್ಗಿ ಬಗ್ಗಿ ಹೇಳಬೇಕು. ಒಂದು ತಗ್ಗಿ ಬಗ್ಗಿ ಹೇಳಲಿಕ್ಕೆ ಆಗುದಿಲ್ವಾ? ಬಗ್ಗಿ
ಆಯ್ತು, ಅದನ್ನು ಇಟ್ಕೊಂಡು ಇಷ್ಟು ಕಳೆದ್ರಲ್ಲ ನೀವು.
ಕಾಲ ಬುಡದಲ್ಲಿ ಇಟ್ಕೊಂಡು ಹೇಳು. ನಮ್ಮಲ್ಲಿ ಬಂದದೆಲ್ಲ ಅದೇ.
ಅದು ನಾಚಿಕೆ ಹೋಗ್ತಾ
ಹೇಳಿ ಹೇಳಿ, ಯಾರು ಏನು ಹೇಳುವುದಿಲ್ಲ, ಹೇಳಿ.
ಇಷ್ಟೇ ತಾಯಿ, ಇಷ್ಟೇ. ಇಷ್ಟ ಆಗ್ಬಿಟ್ಟು ನೋಡಿ, ನಿಮ್ಮ ಕೈ ಕಾಲು ಹಿಡ್ಕೊ ಬದುಕ್ತೇನೆ.
ಹೇಳಿದ್ಯಾ?
ಅದು ದೇವ್ರ ಹಣೆ ಹೇಳಿದ್ದೇನೆ ನಾನು. ಕೇಳಿಲ್ವಾ
ಯಾರಿಗೆ?
ಇಲ್ಲಪ್ಪ,
ನಿಮಗೆ ಅಣ್ಣ? ಸ್ವಲ್ಪವೂ ಕೇಳಲಿಲ್ಲ. ತಾತ ನಿಮಗೆ
ಹಾ, ತಾತ ಅಲ್ಲ.
ತಾತ
ಹಾ, ನಂಗೆ ಕೇಳುದು.
ಇದನ್ನ ನೋಡಿದ್ನಾ? ನಾ ಅದನ್ನ ನೋಡಿ ಮಾತಾಡಿದ್ನ? ಯಾವ ಮೇಲ್ಮುಖವಾಗಿ ನೋಡುದು ತಪ್ಪಾಯ್ತು.
ಇರ್ಲಿ, ಬೇಡ ಬೇಡ, ಇರ್ಲಿ.
ತಮ್ಮ ನಿಮ್ಗೆ ಕೇಳಿಲ್ಲ?
ನಂಗೆ ಕೇಳುದು ಬಿಡಿ, ಅಡಿ ಮುರ್ಕೊಂಡಿದ್ ಮೂರು ಜನರಿಗೂ ಕೇಳಿಲ್ಲ.
ಯಾರಿಗೂ ಕೇಳಲಿಲ್ಲ.
ನಿಮ್ಮ ಕರ್ಮ, ನೀವು ಮೂರು ಜನರು ಕಪ್ರೆಯ ಅಲ್ಲ, ಅವರೇ ವಯಸ್ಸಾಯ್ತು ಇಟ್ಕೊಳ್ಳುವ, ಅವ ಎಳೆಯುವ, ನಿಮಗೂ ಕೇಳುದಿಲ್ವಾ?
ಯಾರಿಗೂ ಕೇಳಲಿಲ್ಲ ಅಂತ ಆದ್ರೆ ನಿನಗೆ ಧ್ವನಿ ಇಲ್ಲ ಅಂತ ಅರ್ಥ, ಗೊತ್ತಾಯ್ತಲ್ಲ? ಆಹಾ.
ಅದೊಂದು ಹೌದು, ನನಗೆ ಧ್ವನಿ ಇಲ್ಲ.
ಮತ್ತೆ ಮಧ್ಯಮದಲ್ಲಿ ಹೇಳು, ಮಂದ್ರ ಮಂದ್ರ ಸ್ವರ, ತಾರಕವಲ್ಲ ಇಳಿಯುವಲ್ಲ, ಎಲ್ಲ ಹೇಳಿಕೊಟ್ಟೆ ಆಯ್ತು ನಮ್ಮ ಬದುಕು.
ನೀವು ಕೇಳಬೇಕು ತಾನೆ, ನನಗೆ ಸರ ಬೇಕು.
ಮಂದ್ರ ಮಂದ್ರ
ಹೇಳ್ತೇನೆ ಹಾಗೆ. ಮನೆ ಲಾಲಿಸಲೇಬೇಕು.
ಹೇಗೆ ಹೇಳುದು? ಮಂದ್ರಸ್ತ.
ನವೀನತೆ ಬೇಕಲ್ಲ, ನಾಡ್ದು ಮತ್ತುಂಟಲ್ಲ.
ನವೀನತೆ ಬೇಡ ಹೇಳು. ನವೀನಂದ ಕರೆಸುವ ನಾಡ್ದು.
ಅಮ್ಮ ಉಂಟು, ಸ್ವರ ಉಂಟು. ನಾನಾಡುವ ಮಾತನ್ನ ಪ್ರೀತಿಯಿಂದ ತಾವು ಕೇಳಲೇಬೇಕು ತಾಯಿ. ಮತ್ತೇನು ವಿಶೇಷ ಅಲ್ಲದು, ಎರಡೇ ವಾಕ್ಯದ ಮನವಿ ಅಮ್ಮ ಅದು. ನನ್ನ ತಂಗಿ ಮತ್ತು ನಿಮ್ಮ ಭಾವ ಪರಸ್ಪರ ಸೇರುವುದಲ್ಲ, ಅವರಿಬ್ಬರು ಮದುವೆ ಆಗ್ಬೇಕಮ್ಮ. ಕೇಳ್ಕೊ.
ನೀನೊಬ್ಬ ಅವಳು ಬಂದದ್ದು ಯಾಕೆ?
ಯಾಕೆ ಯಾಕೆ?
ನನ್ನ ವೈರಿಯಾದಂತಹ ಕಮಲಿಯಾಗಿ ಬಂದಿರುವುದಲ್ಲ, ಮದುವೆಯ ಮಾತುಕತೆಗಾಗಿ ಬಂದಿರುವಂತಹ ಮಂಗಳಾಂಗಿನಿಯು ಅವಳು.
ಮತ್ತೆ ಛೇ, ಗೊತ್ತೇ ಆಗ್ಲಿಲ್ಲ.
ಅಂತ ಮದುವೆ ಮಾತಾಡೋದಕ್ಕೆ ಬಂದಂತ ಒಬ್ಬಳು ಹುಡುಗಿಗೆ ಹೊಡಿತೀಯಲ್ಲ ನೀನು, ನಿನಗೆ ಭಾಷೆ ಉಂಟಲ್ಲ ನಿನಗೆ?
ನನ್ನ ಜೀವಮಾನದಲ್ಲಿ ಒಂದೇ ಒಂದು ಹೆಣ್ಣಿಗೂ ಈ ಕೈಯಿಂದ ನಾನು ಹೊಡಿಲೇ ಇಲ್ಲ.
ಅವರು ಹೆಣ್ಮಕ್ಳ ಕೈಯಲ್ಲಿ ಪೆಟ್ಟು ತಿಂದದ್ದೇ ಹೆಚ್ಚು.
ಛೇ, ಬರೇ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಈ ಮಾವ ಸುಮ್ಮನೆ ಇಲ್ಲದಿದ್ರೆ ನಿನಗೆ ಹೊಡೆದು.
ಅದೊಂದು ದೊಡ್ಡ ಮಾಡಿ ನೋಡುವ.
ಅವ ಹೊಡೆದದ್ದು ನನಗೇನು ದ್ವೇಷವ ನಿನ್ನ ಮೇಲೆ, ಹಠವ ನಿನ್ನ ಮೇಲೆ?
ನೀವು ಹೊಡಿಲ್ಲ, ನಿಮ್ಗೆ ಹೊಡಿಲಿಕ್ಕೆ ಕೈಲೇ ಸರಿ ಇಲ್ಲ, ನೀವು ಹೇಗೆ ಹೊಡೆದ್ರಿ? ಅವರೇ ಹೊಡೆದಿದ್ದು.
ಹೌದಪ್ಪ, ಈಗ ನೀವು ಹೊಡೆದದ್ದು ನಿನಗಾಗಿರ್ಬೋದು, ನೋವಾದದ್ದು ನನಗೆ.
ನೋಡಿದ್ರೆ ಗೊತ್ತಾಯ್ತದೆ ನನಗೆ ಆ ನೋವಾದ ಮುಖ ಹೇಗುಂಟು ನೋಡಿ.
ಮತ್ತೆ
ಪಾಪ ಒರ್ಸ್ಕೊಳ್ಳಿ ಅಮ್ಮ, ಒರ್ಸ್ಕೊಳ್ಳಿ.
ಈಗ ಸಮಯ ಆಯ್ತಲ್ಲ, ಇರ್ಲಿ
ಸರಿ,
ಮೂಗಲು ಸುರಿಯುವ ನೀರು ಒರ್ಸ್ಕೊಳ್ಳಿ ಅಂತ ಹೇಳಿದೆ, ಕಣ್ಣೀರೆಲ್ಲ ನಾನು.
ಇರ್ಲಿ. ಅದು ಅವಾಗ ಉಪ್ಪಿನಕಾಯಿ ತಿಂದದ್ದು.
ಹಾ,
ನಿಮ್ಮ ಮಾವನಿಗೆ ಹೊಡಿತೀಯಾ?
ಇಲ್ಲ, ನನ್ನ ಮಾವನಿಗೂ ಹೊಡೆಯುವುದಿಲ್ಲ, ಅವನಿಗೂ ಹೊಡೆಯುವುದಿಲ್ಲ.
ಒಳ್ಳೆ ಒಳ್ಳೆ ಇರ್ಲಿ.
ನನಗೂ ಹೊಡೆಯುವುದಿಲ್ಲ, ಅವನಿಗೂ ಹೊಡೆಯೋದಿಲ್ಲ.
ಅಂದ್ರೆ ಯಾರಿಗೂ ಹೊಡೆಯುವುದಿಲ್ಲ ಅಂತ ನನ್ನ ವೈರತ್ವ ಬಿಟ್ಟಾಯ್ತು, ಬಿಟ್ಟಾಯ್ತು.
ಹಾಗೆ ಸರಿ.
ಈಗ ಇದು ಮದುವೆ ಅಲ್ವಾ ನಿನ್ನ ತಂಗಿದ್ದು?
ಹೌದು ಹೌದು.
ಯಾರು ಹೇಳಿದ್ದು ನಿನ್ನ ತಂಗಿ ಅಂತ?
ನೋಡಿ, ಯಾವ್ದೊಂದು ಹೇಳ್ಬೇಡಿ ನೀವು.
ಎಂತದ್ದು?
ಅವಳು ಇಲ್ಲ,
ವಿಮಲಿ ನಿನ್ನ ತಂಗಿ ಅಲ್ಲ ವಿಮಲಿ.
ನನ್ನ ತಂಗಿ. ಏ ದೇವ್ರೇ,
ಮುಚ್ಚು ಬಾಯಿ ಮುಚ್ಚು.
ಅಮ್ಮನೂ ಇಲ್ಲ,
ಅಮ್ಮನು
ತಂಗಿ ಇಲ್ಲ ಅಂತ ಹೇಳಿಯಾ?
ನನ್ನ ತಂಗಿ ಅವಳು.
ವಿಮಲಿ ನನ್ನ ತಂಗಿ.
ಅದು ಅಲ್ಪ ವಿರಾಮ, ಪೂರ್ಣ ವಿರಾಮ ಇಲ್ಲಿ.
ನಿನ್ನ ಅಷ್ಟೇ ಅಲ್ಲ, ನಿನ್ನ ತಂಗಿ ವಿಮಲಿ ಮಾತ್ರ ಅಲ್ಲ ನನ್ನ ತಂಗಿ.
ಮತ್ತೆ
ಊರಲ್ಲಿದ್ದ ಯಾವ ಹೆಣ್ಣು ಮಕ್ಕಳೇ ಇರಲಿ, ಎಲ್ಲರನ್ನು ನನ್ನ ತಂಗಿಯಂದಿರು ಅಂತ ನಾ ತಿಳ್ಕೊಳ್ತೇನೆ.
ಮುಗೀತು.
ಯಾಕೆ?
ಹೇಳು.
ಬಡವರನ್ನು ಕಂಡರೆ ಕರುಣೆ, ದಯೆ, ಅನುಕಂಪ, ಆರ್ದ್ರತೆ ಎಲ್ಲವನ್ನು ಹೊಂದಿದ ಎಲ್ಲರಿಗೂ ಇರುವಂತೆ ನನಗೂ ನನ್ನ ಎದೆಯ ಬಲಭಾಗದಲ್ಲಿ ಹಿಡೀ ಗಾತ್ರದಲ್ಲಿ ಹೃದಯ ಉಂಟೇನು?
ಚಿನ್ನ, ಅದು ಎಡಭಾಗದಲ್ಲಿರುವುದು, ಬಲಭಾಗದಲ್ಲಿ ಅಲ್ಲ.
ಎಲ್ಲ ಇರ್ಲಿ, ಒಳಗ್ ಉಂಟಲ್ಲ ಸುಮ್ಮನೆ ಕಡೆ.
ಆ ಆರ್ದ್ರತೆ ಉಳ್ಳ ಹೃದಯವುಳ್ಳವಳಾಗಿ ನಿನ್ನ ತಂಗಿಯ ಮದುವೆಯನ್ನು ನಾ ಮಾಡಿಸುತ್ತೇನೆ.
ನೀವೇನು ನನಗೀಗ ಗೊತ್ತಾಯ್ತಮ್ಮ. ನಿಮ್ಮ ಬಗ್ಗೆ ನಾವು ತಪ್ಪಾಗಿ ತಿಳ್ಕೊಂಡಿದ್ದೇವೆ, ಆದ್ರೆ ಸ್ಪಷ್ಟ ಆಯ್ತು ಈಗ.
ಏನಮ್ಮ?
ನೀವು ಒಳಗಿದ್ದಾಗ ಹೊರಗಿಲ್ಲ, ಹೊರಗಿದ್ದಾಗ ಒಳಗಿಲ್ಲ ಅಂತ ಗೊತ್ತಾಯ್ತು ಈಗ.
ಹಾ, ಅದೌದು. ಇವರು ಹೊರಗಿದ್ದಾಗ ಒಳಗಿಲ್ಲ, ಒಳಗಿದ್ದಾಗ ಹೊರಗಿಲ್ಲ.
ಒಳ್ಳೆ ಮಾತ.
ಗಡ್ಬಿಡಿ ಗಡ್ಬಿಡಿ ಆಗ್ಬೇಡಿ. ಅದು ಹೊರಗಿದ್ದಾಗ ಒಳಗಿಲ್ಲ ಅಂದ್ರೆ ಈ ತೆಂಗಿನಕಾಯಿ ಇದ್ದ ಹಾಗೆ ನೋಡಿ ಬೇಕಾದ್ರೆ ತೆಂಗಿನಕಾಯಿ ಹೊರಗಿನಿಂದ ಸಿಪ್ಪೆ, ನಾರು, ಬೇರು, ಕರಟ, ಒಳಗಿನಿಂದ ಮೃದುವಾದ ಹೂರಣ, ಸಿಹಿಯಾದ ನೀರು.
ಹೌದು ಹೌದು.
ಹಾಗೆ ನಾವು ಒಳಗಿದ್ದ ಹಾಗೆ ಹೊರಗಿಲ್ಲ.
ಹೂ ಹೇಳ್ಬೇಡಿ, ಹೂ ಹೇಳ್ಬೇಡಿ. ಇವಳು ಗಾತ್ರಕ್ಕೆ ತೆಂಗಿನಕಾಯಿ ಸಣ್ಣದಾಯ್ತು, ಈಗೆಲ್ಲ ನುಸಿ ರೋಗ ಬೇರೆ, ಸಣ್ಣದಾಯ್ತು.
ನಿಜ ನಿಜ.
ನಿನ್ನ ಗಾತ್ರಕ್ಕೆ ಹಲಸಿನ ಹಣ್ಣಾಗ್ಬೇಕು.
ಚಿನ್ನು ಹಲ್ಸು ಹೂವ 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 ಹೂವಕ.
ಓ ನಿನ್ನ ಕರ್ಮ. ಹಲಸಿನಕಾಯಿ ಹೊರಗಿನಿಂದ ಮುಳ್ಳಿಲ್ವೇನಾ?
ಹೌದು.
ಚುಚ್ಚುದಿಲ್ವಾ?
ಚುಚ್ಚು.
ಒಳಗಿನಿಂದ ಮೇಣ ಅಂಟಿಲ್ವಾ? ಅಂದ್ರೆ ನಾನು ಚುಚ್ಚುವವಳು ಕಂಟಕ ಅಂತ ಹೇಳುದವಳು ಅಂಟುಂಟ.
ನೀವು ಒಂದ್ ರೀತಿ ಉಂಟಂತ ಹೇಳುದು ಅವಳು.
ಹೌದಮ್ಮ, ನೀನು ಅಂಟು ಹೌದು, ಚುಚ್ಚುವುದು ಹೌದು, ಆದ್ರೆ ಇನ್ನೊಂದು ವಿಶೇಷ ಉಂಟು ನಿನ್ನಲ್ಲಿ, ಅದು ನಿನ್ಗೆ ಗೊತ್ತೇ ಇಲ್ಲ ನೋಡಿ.
ಎಂತ ಯಾವುದು?
ಒಳಗಿನಿಂದ ಬಂಗಾರದ ಬಣ್ಣದ ತೊಳೆಗಳು, ರಸ.
ಚಿನ್ನು ಇಂಬ ಇಂಬ ಹೊಟ್ಟೆ ತುಂಬ ತಿಂಬ.
ಹಾ, ಇದು ಹೇಳೋದು ಸರಿ ಉಂಟು. ಇದು ಮಂಗ.
ಗುಳುಂ ಗುಳುಂ.
ನಿನಗೆ ಬಕ್ಕೆ ಹಲಸು ಸಿಕ್ಕುದಿಲ್ಲ, ಇಂಬವೇ ಸಿಕ್ಕುದ ನಿನಗೆ.
ಬಕ್ಕೆ ಆದ್ರೆ ಬಿಡಿಸ್ಬೇಕಿತ್ತು, ತೊಂದ್ರೆ ಇಲ್ಲ. ತೆಗೆದು ಹೊತ್ತಾಕಿದ್ರೆ ಗುಳುಂ ಗುಳುಂ ತಿಂದ್ರೆ ಆಯ್ತು.
ಇಂಥವನ್ನು ಗುಳುಂ ಗುಳುಂ ತಿನ್ನುವುದೇ ಈ ಮಂಗ ಅಲ್ಲವೇ?
ಒಟ್ಟಿಗೆ ಹಬ್ಬ.
ಇರ್ಲಿ, ಏನೇ ಇರ್ಲಿ, ಮದುವೆ ಮಾಡಿಸುದಲ್ವಾ? ಅದು ಆ ಪುರೋಹಿತರಲ್ಲಿ ಹೋಗಿ ಒಂದು ಮುಹೂರ್ತ ಕೇಳ್ಕೊಂಡು ಬನ್ನಿ.
ಹೌದು ಹೌದು.
ಅಯ್ಯೋ, ನೀವೇ ನಿಶ್ಚಯ ಮಾಡಿ.
ಈಗ ಹೋಗು, ನಿನ್ನ ಮಗನಿಗೆ ಒಂದು ಮುಹೂರ್ತ ಇಡು ಮದುವೆಗೆ.
ಯಾವುದಕ್ಕೆ? ಇಲ್ಲಪ್ಪ, ಅವ ಇನ್ನು ಸಣ್ಣವ.
ನೀವು ಹಾಗೆ ಹೇಳ್ತಾ ಊರು ತುಂಬ ತಿರುಗ್ತಾ ಇರಿ.
ನಾನಿದ್ರು ಏನಿದ್ರು ಮದುವೆಗೆ ಎಷ್ಟೇ ಖರ್ಚಾಗಲಿ, ಆ ವೈಭವದ ಮದುವೆಯ ಖರ್ಚು ವೆಚ್ಚ ಎಲ್ಲ ನನ್ನದು.